ವರ್ಷ 2025ರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ವೃಷಭ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಈ ಸಾರಿ ಸಂಕ್ರಾಂತಿ ದೇವತೆ ಅತಿ ಉತ್ತಮವಾದಂತಹ ಸಂತೋಷದಾಯಕವಾದಂತಹ ತಿಂಗಳಿನಿಂದ ಜೀವನವನ್ನು ಪ್ರಾರಂಭ ಮಾಡಿಸ್ತಾ ಇದ್ದಾಳೆ. ನಿಮಗೆ ಒಳ್ಳೆಯದಾಗುತ್ತೆ. ಜೀವನದಲ್ಲಿ ಎಲ್ಲ ಥರದ ಸಾಂಸಾರಿಕ ಸುಖಗಳು ನಿಮಗಿರುತ್ತೆ. ಬಂಧು ಬಾಂಧವರು, ಒಡ ಹುಟ್ಟಿದವರು, ಸ್ನೇಹಿತರು, ಸಹೋದ್ಯೋಗಿಗಳು ಪ್ರತಿಯೊಬ್ಬರೂ ಸಹ, ನೆರೆಹೊರೆಯವರು ಸಹ ನಿಮಗೆ ಪ್ರೀತಿಯನ್ನು ಹಂಚುತ್ತಾರೆ. ಪ್ರೀತಿ ವಿಶ್ವಾಸದಿಂದ ನಿಮ್ಮನ್ನು ನೋಡ್ತಾರೆ, ಸೌಹಾರ್ದತೆಯಿಂದ ನಿಮ್ಮನ್ನು ನೋಡ್ತಕ್ಕಂತಹ ಸಂದರ್ಭಗಳು ಒದಗಿ ಬರುತ್ತೆ. ಆದರೆ ಆರ್ಥಿಕವಾಗಿ ಮಾತ್ರ ಸ್ವಲ್ಪ ಮುಗ್ಗಟ್ಟು ಆವಾಗವಾಗ ನಿಮಗೆ ಕಾಣ್ತಾನೆ ಇರುತ್ತೆ. ಸ್ವಲ್ಪ ಎಚ್ಚರ ಇರಲೇಬೇಕಾಗುತ್ತೆ. ಆರ್ಥಿಕ ಮುಗ್ಗಟ್ಟನ್ನು ಪರಿಹಾರ ಮಾಡಿಕೊಳ್ಳುವಲ್ಲಿ ನೀವು ಅನುಸರಿಸಬೇಕಾಗಿದ್ದ ಉಪಾಯ ಏನಪ್ಪ ಅಂತ ಹೇಳಿದರೆ, ಹಣಕಾಸು ಖರ್ಚು ಮಾಡುವಾಗ ಸ್ವಲ್ಪ ಲೆಕ್ಕ ಹಾಕಿ ಖರ್ಚು ಮಾಡೋದು ಒಳ್ಳೆಯದು. ತುಂಬ ಧಾರಾಳತನ ತೋರಿಸಿದರೆ ಬೇಗನೆ ನಿಮ್ಮ ಹಣ ಖರ್ಚಾಗಿ ಅವಶ್ಯಕತೆಗೆ ತಕ್ಕ ಹಾಗೆ ಅದು ಲಭ್ಯ ಆಗೋದಿಲ್ಲ. ಆದ್ದರಿಂದ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸಲೇಬೇಕು ಜನವರಿ ತಿಂಗಳಲ್ಲಿ. ಆರೋಗ್ಯದಲ್ಲಿ ಸುಧಾರಣೆ ಇರುತ್ತೆ, ಸಂತೋಷ ಇರುತ್ತೆ. ಕೆಲಸ ಕಾರ್ಯಗಳಲ್ಲಿ ಸಾಧಾರಣ ಪ್ರಗತಿ ಇದ್ದರೂ ಸಹ ತೃಪ್ತಿದಾಯಕವಾದಂತಹ ಭಾವ ಗೋಚರ ಆಗುತ್ತೆ. ಏನು ಅಂತಹ ಕಷ್ಟದ ಪರಿಸ್ಥಿತಿ ನಿಮ್ಮ ಉದ್ಯೋಗ ರಂಗದಲ್ಲಿ ಬರೋದಿಲ್ಲ. ಮಾಡ್ತಾ ಇರೋ ಕೆಲಸನೇ ನಿಮಗೆ ಪ್ರಗತಿಯತ್ತ ಕೊಂಡೊಯ್ಯಲಿಕ್ಕೆ ಸಾಧ್ಯ ಆಗಿರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಸಂತೋಷ ಸಮಾಧಾನಗಳು ಮುಂದುವರಿಯುತ್ತೆ. ಆದರೆ ಸ್ವಲ್ಪ ಎಚ್ಚರಿಕೆಯ ಗತಿಯೂ ಸಹ ನೀವು ವಹಿಸಬೇಕಾದಂತಹ ಅಗತ್ಯ ಕಂಡು ಬರ್ತಾ ಇದೆ. ಉದ್ಯೋಗ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಹಿಂದಿನ ತಿಂಗಳು ನಡೆದ ಹಾಗೆ ಉದ್ಯೋಗದಲ್ಲಿ ಸಲೀಸಾಗಿ ನಡೆಯೋಲ್ಲ, ಸ್ವಲ್ಪ ಎಡರು ತೊಡರುಗಳು ಬರ್ತವೆ, ಆಗಾಗ ತೊಂದರೆಗಳು ಕಾಣಿಸ್ಕೊಳ್ತವೆ, ಕಿರಿಕಿರಿಗಳು, ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಮಾಡಿದ ಕೆಲಸದ ಮೇಲೆ ವೃಥಾ ಅಪವಾದಗಳನ್ನು ಕೇಳ್ತಕ್ಕಂಥದ್ದು, ಇಂಥವೆಲ್ಲ ನಿಮಗೆ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳು ಸ್ವಲ್ಪ ಓದಿನ ಕಡೆಗೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿ ಪ್ರಗತಿ ಉಂಟಾಗುತ್ತೆ. ಸಾಂಸಾರಿಕ ಸುಖ ಇರುತ್ತೆ ನಿಮಗೆ. ಅಷ್ಟು ಉತ್ತಮ ರೀತಿಯಲ್ಲಿ ಇಲ್ಲದೇ ಇದ್ದರೂ ಸಹ ಸಮಾಧಾನಕರವಾಗಿ ಅಂತೂ ಇರುತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಲೇಬೇಕು. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ನೀವು ಎಚ್ಚರಿಕೆಯಿಂದ ನೋಡಿಕೊಳ್ಳೇಬೇಕಾಗುತ್ತೆ. ಮಕ್ಕಳ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಬೇಕಾಗುತ್ತೆ. ಸ್ವಲ್ಪ ನೀವು ಆಲಸ್ಯ ತೋರಿಸಿದರೆ ಅಥವಾ ನೆಗ್ಲಿಜೆನ್ಸ್ ಮಾಡಿದರೆ ಅಂತ ಹೇಳಿದರೆ ಆರೋಗ್ಯ ಏರುಪೇರಾಗಿ ಗಂಭೀರ ಪರಿಸ್ಥಿತಿ ಎದುರಾಗ್ತಕ್ಕಂಥ ಸಮಸ್ಯೆಗಳು ಬರ್ಬೋದು. ಆದ್ದರಿಂದ ಉದ್ಯೋಗ ವ್ಯವಹಾರಗಳಲ್ಲಿ, ಮಾತುಕತೆಗಳಲ್ಲಿ ಪ್ರತಿಯೊಂದರಲ್ಲಿಯೂ ಸಹ ಸ್ಪಷ್ಟತೆ ಇರಬೇಕು ಹಾಗೂ ಮೃದು ಭಾವದಿಂದ ನೀವು ಕೆಲಸಗಳನ್ನು, ಭಾವನೆಗಳನ್ನು ಹಂಚ್ಕೊಳ್ಬೇಕು, ಮಾತುಗಳನ್ನು ಹಂಚ್ಕೊಳ್ಬೇಕಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ವೃಷಭ ರಾಶಿಯವರು ಯಾವುದಾದ್ರೂ ಹೊಸ ಕೆಲಸ ಕಾರ್ಯಗಳಿಗೆ ಯೋಜನೆಗಳನ್ನು ಹಾಕ್ಕೊಂಡಿದ್ರೆ ಅದನ್ನು ಇನ್ನೂ ಸ್ವಲ್ಪ 4-6 ತಿಂಗಳು ಮುಂದೂಡುವುದು ಒಳ್ಳೆಯದು. ಯಾಕಂದರೆ ಯಾವುದೇ ಥರದ ಪ್ರಗತಿ ಈ ತಿಂಗಳಿನಲ್ಲಿ ನಿಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೂ ಮೀರಿ ನಾನು ಕೆಲಸ ಮಾಡೇ ಮಾಡ್ತೀನಿ, ಪ್ರಾರಂಭ ಮಾಡೇ ಮಾಡ್ತೀನಿ ಅಂತ ಹೇಳಿದರೆ ಸ್ವಲ್ಪ ಆರ್ಥಿಕ ನಷ್ಟವನ್ನು ನೀವು ಅನುಭವಿಸ್ತೀರಾ, ಹಿನ್ನಡೆಯನ್ನು ಅನುಭವಿಸ್ತೀರಾ, ಪ್ರಗತಿ ತುಂಬ ಕುಂಠಿತ ಆಗ್ತಕ್ಕಂತಹ ಸಂದರ್ಭಗಳು ಎದುರಾಗ್ತವೆ. ಆದ್ದರಿಂದ ಹೊಸ ಕಾರ್ಯಗಳನ್ನು ನೀವು ಪ್ರಾರಂಭ ಮಾಡೋದಾದ್ರೆ ಅದನ್ನು ಮುಂದಕ್ಕೆ ಹಾಕಿ, ಈಗಿರುವ ಕೆಲಸ ಕಾರ್ಯಗಳನ್ನು ಬಿಡ್ಲಿಕ್ಕೆ ಹೋಗಬೇಡಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ. ಯಾಕಂದರೆ ಹಣಕಾಸಿನ ಮುಗ್ಗಟ್ಟು ಕಾಡ್ತಕ್ಕಂತಹ ಸಂದರ್ಭಗಳು ನಿಮಗೆ ಬರ್ತವೆ. ಕುಟುಂಬದಲ್ಲಿ ಸಾಧಾರಣ ನೆಮ್ಮದಿ ಇರುತ್ತೆ. ಆಸುಪಾಸಿನವರಿಂದ, ಬಂಧು ಬಾಂಧವರಿಂದ ಅಷ್ಟೊಂದು ನಿಮಗೆ ಸಹಕಾರಗಳು ದೊರೆಯೋದು ಕಡಿಮೆ ಆಗುತ್ತೆ. ಸ್ವಲ್ಪ ನಿಮ್ಮ ಮೇಲೆ ಹೊಟ್ಟೆಗಿಚ್ಚು ಪಡ್ತಕ್ಕಂತಹ ಜನಗಳು ಹಾಗೂ ಹಿತಶತ್ರುಗಳು ಹೆಚ್ಚಾಗ್ತಾರೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಆಲೋಚನೆ ಮಾಡಿ ಎಚ್ಚರಿಕೆಯಿಂದ, ಹಣದ ಹರಿವು ಸ್ವಲ್ಪ ಸರಿಯಾಗಿ ಇರುವ ಹಾಗೆ, ಅಡೆತಡೆಗಳು ಉಂಟಾಗದ ಹಾಗೆ ನಾವು ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕು. ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ಕೈಗೊಂಡಿರ್ತಕ್ಕಂತಹ ಕೆಲಸ ಸ್ಥಗಿತ ಆಗ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಆದ್ದರಿಂದ ಎಚ್ಚರಿಕೆಯಿಂದ ಕೆಲಸಗಳನ್ನು ಮಾಡಬೇಕು ಈ ತಿಂಗಳಲ್ಲಿ ನೀವು. ಏಪ್ರಿಲ್ ತಿಂಗಳಲ್ಲಿ ಯಾಕೋ ನೀವು ಕೆಲಸಗಳ ಬಗ್ಗೆ ಸ್ವಲ್ಪ ಆಲಸ್ಯವನ್ನು ಹೊಂದೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಕ್ಕಂತಹ ಅಂಶಗಳು, ಭಾವನೆಗಳು, ಚಾಂಚಲ್ಯತೆ ನಿಮ್ಮಲ್ಲಿ ಬರಬಹುದು. ಎಚ್ಚರ, ಬಹಳ ಎಚ್ಚರ ಇರಬೇಕು. ಇದನ್ನು ನೀವು ಮಾಡಿದ್ರಿ ಅಂತ ಹೇಳಿದರೆ ನಿಜವಾಗಿಯೂ ನೀವು ಮುಂದಿನ ದಿನಗಳಲ್ಲಿ ಕಷ್ಟವನ್ನು ತುಂಬ ಎದುರಿಸಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ಸಂತೋಷಕರವಾದಂತಹ ಸನ್ನಿವೇಶದಲ್ಲಿ ಇದ್ದೀವಿ ಅಂತ ಮೈ ಮರೆಯೋದು ಬೇಡ, ಅಥವಾ ತುಂಬ ಕಷ್ಟಕರದಲ್ಲಿದ್ದೀವಿ, ಕಷ್ಟಕರವಾದ ದಿನಗಳನ್ನು ಮಾಡ್ತಿದ್ದೀವಿ ಅಂತ ದುಃಖ ಪಡೋದು ಬೇಡ. ಅವೆರಡನ್ನ ಸಮತೋಲನ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ಮುಂದುವರಿಯೋದು ತುಂಬ ಒಳ್ಳೆಯದು. ಆಗಾಗ ನಿಮಗೆ ಶತ್ರುಗಳು ಹೆಚ್ಚಾಗ್ತಾರೆ, ಶತ್ರು ಕಾಟ ಹೆಚ್ಚಾಗುತ್ತೆ ನಿಮಗೆ. ಯಾವಾಗ ಏನು ಮಾಡಿಬಿಡ್ತಾರಪ್ಪ, ಇವರಿಂದ ಏನು ತೊಂದರೆ ಆಗುತ್ತಪ್ಪ ಅನ್ನುವಂಥ ಶತ್ರು ಭಯ ಯಾವಾಗಲೂ ಕಾಡ್ತಾನೆ ಇರುತ್ತೆ. ಈ ವಿದ್ಯಾರ್ಥಿಗಳು ಸ್ವಲ್ಪ ಆಲಸ್ಯ ಬಿಟ್ಟು ಓದಲೇಬೇಕು, ಇಲ್ಲ ಅಂತ ಹೇಳಿದರೆ ಪ್ರಗತಿ ಖಂಡಿತವಾಗಿಯೂ ಕುಂಠಿತ ಆಗುತ್ತೆ. ಈಗ ಆಗಿರ್ತಕ್ಕಂತಹ ಕುಂಠಿತವಾದಂತಹ ಪ್ರಗತಿ ಮುಂದಿನ ಭವಿಷ್ಯಕ್ಕೆ ಮಾರಕ ಆಗಬಹುದು. ಎಚ್ಚರ. ಆರೋಗ್ಯ ಉತ್ತಮವಾಗಿರುತ್ತೆ. ಮನೆಯಲ್ಲಿರ್ತಕ್ಕಂಥ ಸದಸ್ಯರ ಬಗ್ಗೆ, ಮಹಿಳೆಯರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ಗೃಹಿಣಿಯರಿಗೆ ಸ್ವಲ್ಪ ಹಿನ್ನಡೆಯ ಕಾಲ, ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಮನೆಯಲ್ಲಿ ಸಮಾಧಾನ, ಸಂತೋಷ ಸಿಗಬಹುದು, ಸಾಂಸಾರಿಕ ಸುಖ ಸಿಗಬಹುದು ಅನ್ನೋದು ಸ್ವಲ್ಪ ಕನಸಿನ ಮಾತು ಆಗುತ್ತೆ ಈ ತಿಂಗಳಲ್ಲಿ. ಮೇ ತಿಂಗಳಲ್ಲಿ ಸ್ವಲ್ಪ ಹಣದ ಹರಿವು ಹೆಚ್ಚಾಗುತ್ತೆ, ಅದರ ಜೊತೆಗೆ ಖರ್ಚು ವೆಚ್ಚಗಳು ಸಹ ಹೆಚ್ಚಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಜಾಗರೂಕತೆಯಿಂದ ಮುನ್ನಡೆದ್ರೆ ಸಾಕಷ್ಟು ಹಣವನ್ನು ಉಳಿಸ್ಬೋದು. ಉಳಿತಾಯ ಮಾಡಿದ ಹಣದಲ್ಲಿ ನೀವು ಮುಂದಿನ ಪ್ರಗತಿಪರ ಹೆಜ್ಜೆಗಳನ್ನು ಇಡಲಿಕ್ಕೆ ಸಾಧ್ಯ ಆಗುತ್ತೆ. ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಸುಖ ನೆಮ್ಮದಿ ಇರುತ್ತೆ. ಸಂಸಾರದಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ಮೇ ತಿಂಗಳಲ್ಲಿ ಶುಭ ವಾರ್ತೆಗಳು ಕೇಳ್ತೀರಾ, ಶುಭ ಕಾರ್ಯಗಳು ನಡೀತವೆ ಸಂಸಾರದಲ್ಲಿ. ಕುಟುಂಬದಲ್ಲಿ ಸಂತೃಪ್ತ ಇರುತ್ತೆ, ಸಾಂಸಾರಿಕ ಸುಖ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಹಾಗೂ ಬಂಧು ಬಾಂಧವರ ಸಹಕಾರ, ಸ್ನೇಹಿತರ ಸಹಕಾರ ಇರುತ್ತೆ. ಜೊತೆಯಲ್ಲಿ ಕೆಲಸ ಮಾಡೋರು ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಗಮನಿಸ್ತಾ ಇರ್ತಾರೆ. ಆದ್ದರಿಂದ ಅವರುಗಳ ಕಡೆಗೆ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಗಮನಿಸ್ತಾ ಇರಬೇಕು. ಹಾಗೂ ಕೆಲಸ ಕಾರ್ಯಗಳಲ್ಲಿ ಯಾರ ಮನಸ್ಸಿಗೂ ನೋವು ಆಗದ ರೀತಿಯಲ್ಲಿ ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕತೆಯಿಂದ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಈ ತಿಂಗಳಲ್ಲಿ ವಿವಾಹವನ್ನು ಮಾಡ್ಕೊಳ್ಬೇಕು ಅಂತ ಇರ್ತಕ್ಕಂತಹ ಗಂಡು ಹೆಣ್ಣು ವೃಷಭ ರಾಶಿಯವರಿಗೆ ಇದು ಸಕಾಲ. ಸ್ವಲ್ಪ ಪ್ರಯತ್ನ ಮಾಡಬೇಕಾಗುತ್ತೆ, ಸರಿಯಾದ ಸಂಗಾತಿ ಸಿಗಬೇಕಾಗುತ್ತೆ. ವಿವೇಚನೆಯಿಂದ, ಮಾತುಕತೆಯಿಂದ, ಮಾತುಕತೆಗಳ ಮೂಲಕ ಮುಂದಿನ ಯೋಜನೆಗಳೇನು, ಮುಂದಿನ ಆಶೋತ್ತರಗಳೇನು, ಯಾವ ರೀತಿ ಸಾಧನೆಯನ್ನು ಮಾಡಬೇಕು, ಸಾಧನೆಯನ್ನು ಮಾಡಲಿಕ್ಕೆ ಯಾವ ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅನ್ನೋದನ್ನು ಚರ್ಚಿಸಿದ ನಂತರ ನಿಮ್ಮ ಸಂಗಾತಿಯನ್ನು ಆಯ್ದುಕೊಳ್ಳುವುದು ತುಂಬ ಸೂಕ್ತವಾಗಿದೆ. ಗುರುವಿನ ಕೃಪೆಯಿಂದಾಗಿ ನಿಮಗೆ ಜೂನ್ ತಿಂಗಳು ಅತೀ ಸುಂದರವಾದಂತಹ ಸಂತೋಷಕರವಾದಂತಹ ವಾತಾವರಣ ತಂದುಕೊಡ್ತಾ ಇದೆ. ತುಂಬ ಧನಾಗಮನ ಆಗುತ್ತೆ ನಿಮಗೆ. ಯಾವುದಾದ್ರೂ ಹೂಡಿಕೆ ಮಾಡಿದ್ದಿದ್ರೆ ಅದು ನಿರೀಕ್ಷೆಗೂ ಮೀರಿ ಫಲಿತವನ್ನು ಕೊಡುತ್ತೆ ನಿಮಗೆ. ಧಾರ್ಮಿಕ ಕಾರ್ಯದಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ. ದೇವತಾ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸ್ತೀರಾ. ಮಿತ್ರರು ಕಷ್ಟಗಳಲ್ಲಿರೋರಿಗೆ ಎಲ್ಲರಿಗೂ ನೀವು ಸಹಾಯ ಮಾಡ್ತೀರಾ, ಹಾಗೆ ನಿಮಗೂ ಸಹ ಮಿತ್ರರು ಸಹಾಯ ಮಾಡ್ತಕ್ಕಂಥ ಸಂದರ್ಭಗಳು ಒದಗಿ ಬರ್ತವೆ. ಸ್ಥಿರವಾದ ಆರೋಗ್ಯ, ಸ್ಥಿರವಾದ ಮನಸ್ಸು ಇರೋದ್ರಿಂದ ಯಾವ ಕೆಲಸ ಕಾರ್ಯಗಳಲ್ಲಿಯೂ ಸಹ ನಿಮಗೆ ತೊಂದರೆಗಳು ಉಂಟಾಗೋದೇ ಇಲ್ಲ. ತುಂಬ ಚೆನ್ನಾಗಿ ನೀವು ಈ ತಿಂಗಳಿನಲ್ಲಿ ಜೀವನವನ್ನು ಮಾಡ್ತೀರಾ. ಜುಲೈ ತಿಂಗಳು ನಿಮಗೆ ಅತಿ ಹೆಚ್ಚು ಧನ ಧಾನ್ಯಗಳು, ದ್ರವ್ಯಗಳನ್ನು ತಂದು ಒದಗಿಸ್ತಕ್ಕಂತಹ ಒಂದು ಸುಂದರವಾದ ತಿಂಗಳು. ನೀವು ಹಣಕಾಸು ಚೆನ್ನಾಗಿರುತ್ತೆ ನಿಮಗೆ, ಹಣದ ಹರಿವು ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ಸೌಖ್ಯ ಇರುತ್ತೆ, ವ್ಯವಹಾರದಲ್ಲಿ ಪ್ರಗತಿ ಇರುತ್ತೆ, ವಿದ್ಯಾರ್ಥಿಗಳಿಗೂ ಸಹ ಉತ್ತಮವಾದಂತಹ ಪ್ರಗತಿ ಸಿಗುತ್ತೆ. ದೇವತಾ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸ್ತೀರಾ, ಗುರು ಹಿರಿಯರಿಂದ ಆಶೀರ್ವಚನ ಸಿಗುತ್ತೆ, ಶುಭ ಕಾರ್ಯಗಳು ನಡೀತವೆ. ಯಾವುದಾದ್ರೂ ಶುಭ ಕಾರ್ಯ ಮಾಡಬೇಕು ಅಂತ ಯೋಜನೆ ಹಾಕ್ಕೊಂಡಿದ್ರೆ ಈಗ ನೀವು ಮುಂದುವರೆದು ತಕ್ಷಣದಲ್ಲಿಯೇ ಮಾಡಲಿಕ್ಕೆ ಇದು ಸಕಾಲ ಆಗಿರುತ್ತೆ ಈ ತಿಂಗಳು. ಆದ್ದರಿಂದ ಧನಧಾನ್ಯ ದ್ರವ್ಯಗಳ ಲಾಭ ನಿಮಗೆ ಈ ತಿಂಗಳಲ್ಲಿ ಇರೋದ್ರಿಂದ ನಿಮಗೆ ಇದು ಅತಿ ಉತ್ತಮವಾದಂತಹ ತಿಂಗಳಾಗಿ ಸಾಬೀತಾಗುತ್ತೆ. ಆಗಸ್ಟ್ ತಿಂಗಳು ವೃಷಭ ರಾಶಿಯವರಿಗೆ ಅತಿ ಉತ್ತಮವಾಗಿ ಕಂಡು ಬರ್ತಾ ಇದೆ. ಹೆಚ್ಚು ಕೆಲಸ ಕಾರ್ಯಗಳಲ್ಲಿ ನೀವು ಉತ್ಸಾಹವನ್ನು ತೋರ್ತೀರಾ, ಚಟುವಟಿಕೆಯಿಂದ ಇರ್ತೀರಾ. ಹಾಗೆ ಎಂತಹ ಕಷ್ಟದ ಕೆಲಸ ಆದರೂ ಸಹ ನಿರಾಯಾಸವಾಗಿ ಮುಗಿಸಿ ಯಶಸ್ಸನ್ನು ಗಳಿಸ್ತಕ್ಕಂತಹ ಸಂದರ್ಭ ಇದು. ದೇವತಾ ಕಾರ್ಯಗಳಲ್ಲಿ ಚೆನ್ನಾಗಿ ನೀವು ಭಾಗಿಯಾಗ್ತೀರಾ, ಧರ್ಮ ಕಾರ್ಯಗಳಲ್ಲಿಯೂ ಸಹ ಭಾಗಿಯಾಗ್ತೀರಾ. ಕುಟುಂಬದಲ್ಲಿ ಆರೋಗ್ಯದ ಕಡೆಗೆ ಎಲ್ಲದರ ಕಡೆಗೂ ಸಹ ಏಕಚಿತ್ತತೆಯಿಂದ ನೀವು ಗಮನ ಹರಿಸ್. ಹಣದ ಹರಿವು ಚೆನ್ನಾಗಿರುತ್ತೆ, ಕೌಟುಂಬಿಕ ಸೌಖ್ಯ ಚೆನ್ನಾಗಿರುತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಲಿ, ನೆಗ್ಲೆಕ್ಟ್ ಮಾಡಬೇಡಿ. ಆರೋಗ್ಯ ಚೆನ್ನಾಗಿದೆ ಅಂತ ಈಗ ಚೆನ್ನಾಗಿರೋ ಆರೋಗ್ಯ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕೆಟ್ಟು ಹೋಗ್ಬೋದು, ಎಷ್ಟೊತ್ತಿಗೆ ಏನಾಗುತ್ತೆ ಅಂತ ಹೇಳಲಿಕ್ಕೆ ಬರದಿರ್ತಕ್ಕಂಥ ಸಂದರ್ಭಗಳು ಒದಗಿ ಬರ್ಬೋದು. ಸದಾಕಾಲ ಆರೋಗ್ಯದ ಕಡೆ ಸ್ವಲ್ಪ ಆಹಾರದ ಅಭ್ಯಾಸಗಳ ಕಡೆಗೆ ಹಾಗೂ ಓಡಾಟದ ಕಡೆಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಂಡು ಮಾಡಿದರೆ ಇಂತಹ ತೊಂದರೆಗಳಿಂದ ನಿಮಗೆ ನೆಮ್ಮದಿ ಕೆಡೋದು ತಪ್ಪುತ್ತೆ.
ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಬಂಧು ಮಿತ್ರರ ಜೊತೆಗೆ ಚೆನ್ನಾಗಿ ಬೆರೆತುಕೊಂಡು ಸಂತೋಷವಾಗಿ ಖುಷಿ ಖುಷಿಯಾಗಿ ಇರಬೇಕು ಅನ್ನುವಂಥ ಆತುರ ಹೆಚ್ಚಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸವನ್ನು ಮಾಡ್ತೀರಾ, ಸ್ವಲ್ಪ ಸಕ್ಸಸ್ಸು ಆಗ್ತೀರಾ. ಆದರೆ ನೀವು ನಿರೀಕ್ಷೆ ಮಾಡಿದಷ್ಟು ಹತ್ತಿರಕ್ಕೆ ಅವರು ಬರೋದಿಲ್ಲ, ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡೇ ಇರ್ತಾರೆ. ನಿಮಗೆ ಬೇಕಾದಾಗ ಅವರ ಸಹಕಾರ ನಿಮಗೆ ಸಿಗೋದಿಲ್ಲ. ಇನ್ಯಾವಾಗಲೂ ಬಂದು ಸಹಾಯ ಮಾಡ್ತೇವೆ ಅಂತಾರೆ, ಆಗ ನಿಮಗೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಇಂತಹ ವಿಪರ್ಯಾಸಗಳು ಈ ತಿಂಗಳಿನಲ್ಲಿ ಬಹಳ ಹೆಚ್ಚು ನಡೀತವೆ. ಉದ್ಯೋಗದಲ್ಲಿ ಬಡ್ತಿ ಸಿಗುವಂತಹ ಅವಕಾಶಗಳು ಇದೆ. ಹಣದ ಹರಿವು ನಾಲ್ಕಾರು ದಿಕ್ಕಿನಿಂದ ಬರ್ತಕ್ಕಂಥದ್ದು ಸಹ ಕಂಡು ಬರ್ತಾ ಇದೆ. ಪರಿಸ್ಥಿತಿ ಉತ್ತಮ ಇದೆ, ಹಣಕಾಸಿಂದ ಏನೂ ತೊಂದರೆ ಇಲ್ಲ. ಆದರೆ ಖರ್ಚು ಸಹ ಹಾಗೆ ಬರುತ್ತೆ. ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ಖರ್ಚು ಮಾಡಿದರೆ ಆಯಿತು ಅಷ್ಟೇ. ಸಾಂಸಾರಿಕ ಸುಖ ಸುಂದರವಾಗಿರುತ್ತೆ, ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಆರೋಗ್ಯವಂತರಾಗಿ ಕಳಕಳಿಯಾಗಿ ಇರ್ತಾರೆ. ಯಾವುದೇ ಥರದ ಆರೋಗ್ಯ ಸಂಬಂಧ ತೊಂದರೆಗಳು ಮಹಿಳೆಯರಿಗೆ ಕಾಣಿಸೋದಿಲ್ಲ. ಆದರೆ ಎಚ್ಚರಿಕೆ ಇರಬೇಕಾದಂಥದ್ದು ನೆರೆಹೊರೆಯವರು ಹಾಗೂ ಬಂಧುಗಳ ಜೊತೆಗೆ. ಅವರಲ್ಲಿ ಸ್ವಲ್ಪ ಮಾತುಕತೆಯಿಂದ ತೊಂದರೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳು, ವೃಥಾ ಅಪವಾದ ಬರ್ತಕ್ಕಂತಹ ಸಾಧ್ಯತೆಗಳಿದೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ಆಯಿತು. ಇನ್ನು ಆರೋಗ್ಯದ ಕಡೆ ಗಮನ ಇರಲಿ, ವ್ಯವಹಾರಗಳ ಕಡೆಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ವಿದೇಶಿಯ ವ್ಯವಹಾರಗಳಲ್ಲಿ ಹೆಚ್ಚು ಲಾಭ ಸಿಗ್ತಕ್ಕಂಥ ಸಂದರ್ಭಗಳು ಕಂಡು ಬರ್ತಾ ಇದೆ. ಧಾರ್ಮಿಕ ಕಾರ್ಯಗಳಿಗೋಸ್ಕರವಾಗಿ ನೀವು ಹೆಚ್ಚು ಹೆಚ್ಚು ಖರ್ಚು ವೆಚ್ಚಗಳನ್ನು ಮಾಡ್ತೀರಾ, ಅದರ ಜವಾಬ್ದಾರಿಗಳನ್ನು ಹೆಚ್ಚು ಹೆಚ್ಚು ಹೊರ್ತೀರಾ ಹಾಗೂ ಯಶಸ್ವಿಯಾಗಿ ನೆರವೇರಿಸುವಲ್ಲಿ ಸಫಲರಾಗ್ತೀರಾ. ಮನೆಯಲ್ಲೆಲ್ಲ ಸಂತೋಷಕರವಾದಂತಹ ವಾತಾವರಣ ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸುಖ ಇರುತ್ತೆ. ಹಣಕಾಸು ಸ್ವಲ್ಪ ಬಿಗಿಯಾಗಿ ಖರ್ಚು ವೆಚ್ಚಗಳ ಕಡೆಗೆ ಎಚ್ಚರವನ್ನು ಕೊಡಲೇಬೇಕಾಗುತ್ತೆ. ನೀವು ಮಕ್ಕಳು ಪ್ರಗತಿಯನ್ನು ಹೊಂದುತ್ತಾರೆ, ಆದರೂ ನೀವು ನಿರೀಕ್ಷಿಸಿದಷ್ಟು ಇಲ್ಲದೇ ಇರ್ಬೋದು. ಆದರೆ ಪ್ರಗತಿ ಅಂತೂ ಖಂಡಿತವಾಗಿಯೂ ಇರುತ್ತೆ. ನಿಮಗೆ ಸಂತೋಷವನ್ನು ತರ್ತಕ್ಕಂಥ ವಿಚಾರಗಳು ಮಕ್ಕಳಿಂದ ದೊರೆಯುತ್ತೆ. ಗೃಹಿಣಿಯರಿಗೆ ಸ್ವಲ್ಪ ಕೈಕಾಲು ನೋವು, ಸೊಂಟ ನೋವು ಇಂತಹ ಬಾಧೆಗಳು ಕಾಡಬಹುದು. ಓಡಾಡುವಾಗ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಚಿಕ್ಕ ತಪ್ಪು ಕೂಡ ಸ್ವಲ್ಪ ಕಾಲು ಜಾರಿ ಬೀಳೋದು, ಕೈ ಜಾರಿ ಬೀಳೋದು ಇಂತಹದ್ದು ನಡೆಯದೇ ಇರುವ ಹಾಗೆ ನೀವು ನೋಡ್ಕೊಳ್ಬೇಕಾಗುತ್ತೆ. ನವೆಂಬರ್ ತಿಂಗಳಲ್ಲೂ ಸಹ ನಿಮಗೆ ಅತಿ ಸಂತೋಷದಾಯಕವಾದ ತಿಂಗಳು ಆಗಿ ಇದು ಸಾಬೀತಾಗುತ್ತೆ. ನೀವು ಸ್ನೇಹಿತರ ಜೊತೆಗೆ, ಕುಟುಂಬದವರ ಜೊತೆಗೆ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ ಸಮಯವನ್ನು ಕಳಿತೀರಾ ಹಾಗೂ ಆ ಸಮಯ ಸಾರ್ಥಕವಾಗುವ ಹಾಗೆ ಯೋಜನೆಗಳನ್ನು ರೂಪಿಸ್ಕೊಳ್ತೀರಾ. ಆ ಯೋಜನೆಗಳು ಮುಂದಿನ ಭವಿಷ್ಯದಲ್ಲಿ ಅತಿ ಉತ್ತಮವಾದಂತಹ ಫಲಿತಗಳನ್ನು ನಿಮಗೆ ತಂದುಕೊಡ್ಲಿಕ್ಕಿದ್ದಾವೆ. ಆದರೆ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಆರ್ಥಿಕವಾದ ಯೋಜನೆಗಳನ್ನು ಹಾಕದೇ ಇರೋದೇ ಒಳ್ಳೆಯದು. ಇರ್ತಕ್ಕಂಥ ಹಣವನ್ನು ನೋಡಿ ಅದರ ಪ್ರಕಾರವಾಗಿ ಏನು ಮಾಡಬಹುದು ಅನ್ನುವಂಥ ಯೋಜನೆಗಳನ್ನು ರೂಪಿಸ್ಕೊಂಡ್ರೆ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ವೈವಾಹಿಕ ಜೀವನ ಸುಖವಾಗಿರುತ್ತೆ. ಮದುವೆ ಆಗದೇ ಇರ್ತಕ್ಕಂಥವರಿಗೆ ಮದುವೆ ಆಗ್ತಕ್ಕಂಥ ಸಂದರ್ಭಗಳು ಒದಗಿ ಬರ್ತವೆ. ಜೀವನ ಸಂಗಾತಿ ಸರಿಯಾದವಳು ಸಿಗ್ತಾಳೆ. ಹೆಣ್ಣಾಗಲಿ ಗಂಡಾಗಲಿ ಸರಿಯಾದ ಜೀವನ ಸಂಗಾತಿಯನ್ನು ಆರಿಸ್ಕೊಳ್ತಕ್ಕಂಥದ್ದು ಈ ದಿನಗಳಲ್ಲಿ ನಿಮಗೆ ಅತಿ ಉತ್ತಮವಾಗಿ ಲಭ್ಯ ಇದೆ. ಮಕ್ಕಳ ಆರೋಗ್ಯದ ಕಡೆಗೆ ಎಚ್ಚರ ಇರಲಿ, ಹಿರಿಯರ ಆರೋಗ್ಯದ ಕಡೆಗೆ ಎಚ್ಚರ ಇರಲಿ, ಹಾಗೆ ನಿಮ್ಮ ಆರೋಗ್ಯದ ಕಡೆಗೂ ಸ್ವಲ್ಪ ಎಚ್ಚರ ಇರಲಿ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೆ ತೊಂದರೆಗೆ ಒಳಗಾಗಬೇಕಾದಂಥ ಸಂದರ್ಭಗಳು ಬರುತ್ತೆ. ಮಾತಿನಲ್ಲಿ ಹಿಡ್ತಾ ಇರಲಿ, ವ್ಯವಹಾರದಲ್ಲಿ ಹಿಡ್ತಾ ಇರಲಿ, ಅಕ್ಕಪಕ್ಕದವರ ಕಡೆಗೆ ಸ್ವಲ್ಪ ಗಮನ ಇರಲಿ. ಯಾಕಂದರೆ ಹಿತಶತ್ರುಗಳು ಎಲ್ಲಿದ್ದಾರೆ ಏನು ಅಂತಲೇ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭಗಳು ನಿಮಗೆ ಒದಗಿ ಬರ್ತವೆ. ವಿನಾಕಾರಣ ಅಪವಾದಗಳನ್ನು ನೀವು ಎದುರಿಸಬೇಕಾದಂಥ ಸಂದರ್ಭಗಳು ಬರ್ಬೋದು. ಇದಕ್ಕೆಲ್ಲ ಆಸ್ಪದ ಕೊಡದ ರೀತಿಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸ್ಕೊಂಡಿದ್ರೆ ತುಂಬ ಒಳ್ಳೆಯದು ನಿಮಗೆ ಈ ತಿಂಗಳು. ಡಿಸೆಂಬರ್ ತಿಂಗಳಿನಲ್ಲಿ ಸಹೋದ್ಯೋಗಿಗಳಿಂದ, ಅಕ್ಕಪಕ್ಕದವರಿಂದ, ನೆರೆಹೊರೆಯವರಿಂದ, ಸಹೋದರರಿಂದ, ಸಹೋದರಿಯರಿಂದ, ಕುಟುಂಬದವರಿಂದ ಎಲ್ಲರಿಂದಲೂ ಸಹ ಸಹಕಾರ, ಎಲ್ಲ ರೀತಿಯಲ್ಲಿಯೂ ಸಹ ಸಹಕಾರ ಸಿಗ್ತಕ್ಕಂತಹ ತಿಂಗಳು ಇದು ನಿಮಗೆ. ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ, ಸಂಬಳದಲ್ಲಿ ಹೆಚ್ಚಾಗುತ್ತೆ, ವಿದೇಶಗಳಿಗೆ ಹೋಗಿ ಬರ್ತಕ್ಕಂತಹ ಸಂದರ್ಭಗಳು ಬರ್ತವೆ. ಅತಿ ಉತ್ತಮವಾದಂತಹ ಯೋಜನೆಗಳು ನಿಮ್ಮ ಪಾಲಿಗೆ ಬರ್ತವೆ. ಆ ಯೋಜನೆಗಳಿಂದ ನಿಮಗೆ ಹಣಕಾಸಿನ ಪ್ರಗತಿ, ಸ್ಥಾನಪಲ್ಲಟ, ಅಂದರೆ ಸ್ಥಾನದಲ್ಲಿಯೂ ಸಹ ಬಡ್ತಿ ಆಗ್ತಕ್ಕಂಥದ್ದು, ಈ ರೀತಿಯಲ್ಲಿ ಅತಿ ಒಳ್ಳೆಯದಾದಂತಹ ಸಂದರ್ಭಗಳೇ ಡಿಸೆಂಬರ್ ತಿಂಗಳಿನಲ್ಲಿ ಬರ್ತಕ್ಕಂಥದ್ದು. ಇನ್ನು ಸಂತೋಷ ಕೂಟಗಳಲ್ಲಿ ಭಾಗವಹಿಸ್ತೀರಾ, ಧನಲಾಭನೂ ಸಹ ತುಂಬ ಚೆನ್ನಾಗೇ ಬರುತ್ತೆ ನಿಮಗೆ. ಮನೆಯಲ್ಲಿ ಯಾವಾಗಲೂ ಸಂತೋಷಕರ ವಾತಾವರಣ ಇರುತ್ತೆ. ಮನೆಯಲ್ಲಿರ್ತಕ್ಕಂಥವರಿಂದ ಅತಿ ಉತ್ತಮವಾದಂಥ ಸಹಕಾರ ಸಿಗೋದ್ರಿಂದ ತುಂಬ ಖುಷಿ ಖುಷಿಯಾಗಿ ಈ ತಿಂಗಳು ಹೋಗುತ್ತೆ. ಹಣದ ಹರಿವು ತುಂಬ ಚೆನ್ನಾಗಿರುತ್ತೆ. ಹಾಗೆ ಖರ್ಚು ಬಂದರೂ ಸಹ ಅದನ್ನು ನಿಭಾಯಿಸುವಷ್ಟು ಹಣ ನಿಮಗೆ ದೊರೆಯೋದ್ರಿಂದ ಅದರ ಬಗ್ಗೆ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ಆರೋಗ್ಯವಂತೂ ತುಂಬ ಸುಧಾರಿಸ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಹಾಗಾಗಿ ಆ ಡಿಸೆಂಬರ್ ತಿಂಗಳು ನಿಮಗೆ ಅತ್ಯಂತ ಶುಭದಾಯಕ ಹಾಗೂ ಲಾಭದಾಯಕವಾಗಿ ಸಾಬೀತಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ವೃಷಭರಾಶಿಯವರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿರ್ತಕ್ಕಂತಹ ಭವಿಷ್ಯ. ಈ ಫಲಗಳು ನಮಗೆ ತಿಳಿದಷ್ಟು ಜ್ಞಾನದ ಪ್ರಕಾರವಾಗಿ ನಾನು ಹೇಳಿರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ನಮಗೆ ತುಂಬ ಸಹಾಯ ಮಾಡಿದ ಹಾಗೆ ಆಗುತ್ತೆ. ಒಂದು ವಿಡಿಯೋ ಮಾಡಲಿಕ್ಕೆ ನಾವು ತುಂಬ ಸಮಯವನ್ನು ವ್ಯರ್ಥ ಮಾಡಿರ್ತೀವಿ. ಆದ್ದರಿಂದ ನಿಮ್ಮ ಸಹಕಾರನ ಹಾಗೂ ಕೋಆಪ್ರೇಷನ್ ನಮಗೆ ಖಂಡಿತವಾಗಿಯೂ ಬೇಕಾಗಿರುತ್ತೆ. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.